Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ನಮ್ಮ ಮನೆ ಮೇಲೆ, ಅಂದರೆ ಸೀಟ್ ಮೇಲೆ ಗಿಡಗಳು ಹಾಕಿದ್ದೀವಿ ಒಂದಷ್ಟು. ದಾಸವಾಳದ ಗಿಡ ಮತ್ತು ಶುಂಠಿ, ಆಮೇಲೆ ಇದು ಬಂದ್ಬಿಟ್ಟು ಅದು ಹೂ ಕಟ್ತೀವಲ್ಲ ಅದು, ಇದು ಸೇವಂತಿಗೆ ಗಿಡ, ಇದೆಲ್ಲ ದಾಸವಾಳದ ಬೇರೆ ಬೇರೆ ದಾಸವಾಳದ ಗಿಡಗಳು. ಚಿಕ್ಕದಿರೋದು ಅದು ಇವಾಗ ಇದ್ರದ್ದು ದೊಡ್ಡ ಪತ್ರೆದು. ಇದು ಎಲೆ ಗಿಡ, ಚೆನ್ನಾಗಿ ಬಂದಿದೆ ಎಲೆ ಗಿಡ. ಆಮೇಲೆ ಇದೊಂದು ಕನಕಾಂಬ್ರ ಸಸಿ ನಾನು ಊರಿಂದ ತಗೊಬಂದಿದ್ದೆ ನೋಡಿ, ಚೆನ್ನಾಗಿ ಬೆಳೆದಿದೆ. ಇದು ಮಲ್ಲಿಗೆ ಗಿಡ. ಈ ಕಡೆ ದಾಸವಾಳ ಇದ್ರ ಗಿಡ ತಂದು ನೆಟ್ಟಿದ್ದೆ ಕಡ್ಡಿನ, ಆಲ್ರೆಡಿ ವೀಡಿಯೋದಲ್ಲೂ ತೋರಿಸಿದ್ದೆ ನಾನು ಕಡ್ಡಿ ತಂದಿದ್ದು. ಅದು ಇಲಿನೋ ಹೆಗ್ಣನೋ ಏನೋ ತೋಡು ಮಡಗಿದೆ, ಅದು ಹಂಗೆ ಮುಚ್ಚಿದ್ದೀವಿ ಹಾಕಿ. ಬೆಳೆಯುತ್ತೋ ಇಲ್ಲ ಒಣಗೋಗುತ್ತೋ ಗೊತ್ತಿಲ್ಲ. ಅದು ಸೀಟ್ ಬಂದ್ಬಿಟ್ಟು ನಮ್ಮ ಅಂಗಡಿ ಸೀಟ್ ಅದು, ಸಾರಿ ಬೋರ್ಡು, ಅದು ಉಲ್ಟಾ ತಿರುಗಿಸಿದ್ದೀನಿ, ಅದು ಹಾಕಬೇಕು. ಮತ್ತು ಸುತ್ತ ಇದು ಮಾವಿನ ಮರ ನಮ್ಮದೇನೆ, ಸುತ್ತ ಮರಗಳಿದೆ ಆ ಕಡೆ ಎಲ್ಲ. ಇದು ನಮ್ಮ ಮನೆ ಕೆಳಗಡೆ ನಾವಿದ್ದೀವಿ, ಇದು ಮೇಲೆ ಅಜ್ಜಿಯವರು ಇರೋದು.
ಸ್ವೀಟ್ ಮನೆ ಮೇಲ್ಗಡೆ, ಅಂಗಡಿ ಕೆಳಗಡೆ ಇರೋದು.
ಅದು ಸೀಟ್ ಮನೆಯೇ, ಇದು ಅಂಗಡಿ, ಇದು ಸೀಟು, ಸೀಟ್ ಮನೆ.
ಬಟ್ಟೆ ಒಣಗಾಕ್ತಿದ್ದೀನಿ
ಇಲ್ಲಿ ಕೆಳಗಡೆ ನಾವಿರೋದು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಬಟ್ಟೆ ಎಲ್ಲ ಒಣಗಾಕಿದ್ದೀನಲ್ಲ, ಅಲ್ಲಿ ನಾವಿರೋದು ಕೆಳಗಡೆ.
ಬೋರ್ಡು ಕಾಣಿಸ್ತಾ ಇದೆ. ಈ ಥರ ಇದೆ ಮನೆ.
ಅದು ಮೇಲ್ಗಡೆ ನಾವು ಅಂಗಡಿ ಇದೆಯಲ್ಲ ಅದ್ರ ಮೇಲೆ ಸೀಟ್ ಹಾಕಿದ್ದೀವಲ್ಲ, ಅಲ್ಲಿ ಗಿಡಗಳನ್ನ ನೆಟ್ಟಿರುವಂಥದ್ದು ನಾವು.
ಸೀಟ್ ಹೊರಗಿತ್ತು ಅಂತ ತುಂಬ
ಅಂದರೆ ನೆಟ್ಟಿಲ್ಲ, ಸಾರಿ, ಹಂಗೆ ಪಾಟಲ್ಲಿ ಇಟ್ಟಿದ್ದೀವಿ. ಇದು ಬೆಂಗಳೂರಲ್ಲಿ ಕೆಳಗಡೆ ನೆಡೋಕ್ಕೆ ಜಾಗನೇ ಸಿಗೋದಿಲ್ಲ, ಅದರಲ್ಲಿ ನಾವು ಪಾಟ್ಗಳಲ್ಲಿ ಹಾಕಿ ಹಾಕಿ ನೆಟ್ಟಿದ್ದೀವಿ ನೋಡಿ, ಸುಮಾರು ಪಾಟ್ಗಳು ಹಾಕಿ.
ಅಂಗಡಿ.
ಇದು ಮಧ್ಯದಲ್ಲಿ ಡ್ಯಾಮೇಜ್ ಆಗಿಬಿಟ್ಟಿದೆ ಸೀಟು, ಹಂಗಾಗಿ ಎಲ್ಲ ಒಂದು ಕಡೆ ಸೈಡ್ಗೆ ಇಟ್ಟಿದ್ದೀವಿ.
ಸೀಟ್ ಮನೆ ಅದು ಬೆಂಗಳೂರಲ್ಲಿ ಪಾಟಲ್ಲಿ ಇಷ್ಟು ಗಿಡಗಳನ್ನ
ಎಲ್ಲ ಬಕೆಟ್ಗಳು ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಹಾಕಿ ಇಟ್ಟಿದ್ದೀವಿ.
ಎಲ್ಲ ತುಂಬ ಚೆನ್ನಾಗಿದೆ,
ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಡಬ್ಬ ಬರುತ್ತಲ್ಲ, ಅದರಲ್ಲೆಲ್ಲ ಹಾಕಿ ಒಂದೇ ಹತ್ರನೇ ಇಟ್ಟಿರೋದು.
ಚೆನ್ನಾಗಿ
ಆಮೇಲೆ ಇದಿದೆ ಬ್ರಹ್ಮಕಮಲ ಗಿಡ ದೊಡ್ಡದಾಗಿದೆ.
ಚೆನ್ನಾಗಿ ಬೆಳೆದಿದೆ.
ಒಂದೊಂದು ಸಲ ಬಿಟ್ಟರೆ 25 50 ಬಿಟ್ಟಿತ್ತು ನೋಡಿ.
ಊರಿಂದ ತಂದಿದ್ದು ಎಲ್ಲ ಕಿತ್ತಾಕ್ಬಿಟ್ಟೆ ಅದನ್ನ.
ಎಲ್ಲ ತೋಡಾಕಿರೋದು ಮುಚ್ಚಿದ್ದೀನಿ.
ಊರಿಂದ ತಂದಿದ್ದು ದಾಸವಾಳ ಗಿಡ ಫ್ರೆಂಡ್ಸ್.
ಇದು ಎಲ್ಲ ದಾಸವಾಳದ ಗಿಡ, 2-3 ಥರ ಗಿಡ ಇತ್ತು ಊರಲ್ಲಿ, ತರಿಸ್ಕೊಂಡು ಕಡ್ಡಿನ ನೆಟ್ಟಿದ್ದೆ, ಬೆಳೆದಿತ್ತು ಚೆನ್ನಾಗಿ.
ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು, ಚೆನ್ನಾಗಿ ಬಂದಿತ್ತು, ಗೆಲ್ಗೆನೆ ಥರ.
ಆದರೂ ಇದು ಇಲಿನೋ ಬೆಕ್ಕೋ ಗೊತ್ತಿಲ್ಲ, ಎಲ್ಲ ಕೆರೆದಾಕಿ ಮಡಗಿದೆ.
ಇದು ಬಂದ್ಬಿಟ್ಟು ಬ್ರಹ್ಮಕಮಲ ಗಿಡ, ಎಲ್ಲರೂ ಈ ಕಡೆ ಬನ್ನಿ, ಈ ಥರ
ಇದೆಲ್ಲ ಬ್ರಹ್ಮಕಮಲ ಗಿಡ ಆ ಕಡೆ ಹರಡ್ಕೊಂಡಿದೆ ಸೈಡ್ಗೆ ನೋಡಿ. ಆ ಕಡೆ ಸೈಡಲ್ಲೆಲ್ಲ ನಮ್ಮ ಅಂಗಡಿ ಇದ್ರ ಮೇಲೆಲ್ಲ ಹರಡ್ಕೊಂಡು ಚೆನ್ನಾಗಿ ಬೆಳೆದಿದೆ ಗಿಡಗಳು.
ತುಂಬ ಚೆನ್ನಾಗಿ ಬೆಳೆದಿದೆ ಗಿಡ.
ನಮ್ಮ ಪುಟ್ಟ ತೋಟ ಇದು ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ friends. Thank you for watching friends.